ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೆಯಿಂದ ಇವತ್ತಿನವರೆಗೂ ಕೂಡ ಎಲ್ಲರೂ ತುಳಸಿ ವಿವಾಹದ ಆಚರಣೆ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಎಲ್ಲರಿಂದ ಕೂಡ ತಿಳ್ಕೊಂಡಿದ್ದೀರಾ. ಹಾಗೆ ಆಚರಣೆಗಳನ್ನು ಕೂಡ ಈಗಾಗಲೇ ಮಾಡ್ಕೊಂಡಿರ್ತೀರ. ಯಾರು ಇವತ್ತು ಅಂದರೆ ಬೆಳಗ್ಗೆ ಆಚರಣೆಯನ್ನು ಮಾಡಿರ್ತೀರ, ನೀವು ತಪ್ಪದೆ ಸಂಜೆ ವೇಳೆ ಬೆಟ್ಟದ ನೆಲ್ಲಿಕಾಯಿಯಿಂದ ಮಾಡಿರುವಂತಹ ದೀಪವನ್ನು, ಅಂದರೆ ತುಪ್ಪದ ದೀಪವನ್ನು ಬೆಟ್ಟದ ನೆಲ್ಲಿಕಾಯಿಯ ಮೇಲೆ ಇಟ್ಟು ಆರತಿಯನ್ನು ಮಾಡಬೇಕಾಗಿ ಬರುತ್ತೆ. ಹಾಗೆ ತುಳಸಿಯನ್ನು ಯಾರು ಪೂಜೆಯನ್ನು ಮಾಡ್ಕೊಂಡಿರ್ತೀವಿ ಅಂದರೆ ಈಗ ಮಂಗಳವಾರ ಆಚರಣೆಯನ್ನು ಮಾಡಿರೋರಾಗಿರ್ಬೋದು ಅಥವಾ ಬುಧವಾರ ಆಚರಣೆಯನ್ನು ಇವತ್ತು ಆಚರಣೆಯನ್ನು ಮಾಡಿರೋರಾಗಿರ್ಬೋದು, ಮನೆಯೊಳಗೆ ಇಟ್ಟರೆ ಯಾವತ್ತು ವಿಸರ್ಜನೆಯನ್ನು ಮಾಡಬೇಕಾಗಿ ಬರುತ್ತೆ, ವಿಸರ್ಜನೆಯನ್ನು ಹೇಗೆ ಮಾಡಬೇಕಾಗಿ ಬರುತ್ತೆ, ಜೊತೆಗೆ ಯಾವ ದಿನ ತುಳಸಿ ಗಿಡವನ್ನು ನಾವು ತೆಗೆದು ಅಂದರೆ ಮನೆಯ ಹೊರಗಡೆ ಇಡಬೇಕಾಗತ್ತೆ, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡಿ ಅಂತ ಕೂಡ ಕೇಳಿದ್ದೀರಾ. ಹಾಗೆ ಇವತ್ತು ಸಂಜೆ ವೇಳೆ ವಿಶೇಷವಾಗಿ ಒಂದು ದೀಪವನ್ನು ಹಚ್ಚಬೇಕಾಗುತ್ತೆ, ಅದರ ಬಗ್ಗೆ ಕೂಡ ಮಾಹಿತಿಯನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ತುಳಸಿಗೆ ಇವತ್ತು ಸಂಜೆ ದೀಪದ ಆರತಿಯನ್ನು ಅಂದರೆ ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಮಾಡಬೇಕಾದ್ರೆ ತಪ್ಪದೇ ತುಳಸಿಯ ಈ 8 ನಾಮಗಳನ್ನು ಹೇಳಿ ಆರತಿಯನ್ನು ಮಾಡಿ, ಬಹಳಷ್ಟು ಫಲ ಸಿಗುತ್ತೆ. ಹಾಗಾಗಿ ನಿಮಗೆ ಸಂಪೂರ್ಣ ಒಂದು ಪೂಜೆಯ ಫಲ ಸಿಗಬೇಕು ಅಂದರೆ ಈ 8 ನಾಮಗಳನ್ನು ಹೇಳಿ ನೀವು ತುಳಸಿಗೆ ಆರತಿಯನ್ನು ಮಾಡಬೇಕು. ಇದರ ಜೊತೆಗೆ ಹುಣ್ಣಿಮೆಯಂದು ಮಾಡುವಂತಹ ತುಳಸಿ ಪೂಜೆಗೆ ಶುಭ ಲಗ್ನ ಮತ್ತು ಶುಭ ಮುಹೂರ್ತವನ್ನು ತಿಳಿಸ್ಕೊಡ್ತೀನಿ. ಇದೆಲ್ಲದರ ಬಗ್ಗೆ ಮಾಹಿತಿ ಬೇಕು ಅಂದರೆ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಅಥವಾ ನಿಮಗೆ ಮಾಹಿತಿ ಇಷ್ಟ ಆಗಲಿಲ್ಲ ಅಂದರೆ ಖಂಡಿತವಾಗ್ಲೂ ವಿಡಿಯೋನ ಸ್ಕಿಪ್ ಮಾಡಬಹುದು. ಹಾಗಿದ್ರೆ ಬನ್ನಿ ಮಾಹಿತಿಯನ್ನು ನೋಡೋಣ. ಮೊದಲಿಗೆ ನಾವು ಇವತ್ತು ಸಂಜೆ ಮಾಡಬೇಕಾಗಿರುವಂತಹ ದೀಪಾರಾಧನೆ ಬಗ್ಗೆ ತಿಳಿಯೋಣ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮೊದಲನೆಯ ಒಂದು ದೀಪಾರಾಧನೆ ಬೆಟ್ಟದ ನೆಲ್ಲಿಕಾಯಿಯ ದೀಪಾರಾಧನೆ. ಹಾಗೆ ಕೆಲವರಿಗೆ ತುಪ್ಪದ ಆರತಿಯನ್ನು ಮಾಡಬೇಕಾದ್ರೆ ಬತ್ತಿಗಳ ಸಂಖ್ಯೆ ಎಷ್ಟಿರಬೇಕು ಎಂಬುದರ ಬಗ್ಗೆ ಸ್ವಲ್ಪ ಗೊಂದಲ ಇದ್ದೇ ಇರುತ್ತೆ. ಯಾಕಂದರೆ ಬಹಳಷ್ಟು ಜನ ಒಂದು ಬತ್ತಿಯನ್ನು ಇಟ್ಟು ದೀಪವನ್ನು ಹಚ್ಚುತ್ತಾರೆ. ತಪ್ಪಿಯೂ ಕೂಡ ಒಂಟಿ ಬತ್ತಿಯನ್ನು ಹಚ್ಚಬೇಡಿ. ತುಪ್ಪದ ದೀಪವನ್ನು ಹಚ್ಚುತ್ತೀವಿ ಅಂದರೂ ಕೂಡ 2 ಬತ್ತಿಯನ್ನು ಜೋಡಿಯಾಗಿ ನೀವು ಆ ಬತ್ತಿಯನ್ನು ತೆಗೆದುಕೊಂಡು ನಂತರ ನೀವು ದೀಪವನ್ನು ಹಚ್ಚಬೇಕಾಗುತ್ತೆ. ಹಾಗಾಗಿ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆಯನ್ನು ಮಾಡಿದ್ರು ಕೂಡ ಅಥವಾ ಯಾವುದೇ ದೀಪಾರಾಧನೆಯನ್ನು ಮಾಡಿದ್ರು ಕೂಡ ತುಪ್ಪದ ಬತ್ತಿಯನ್ನು ಉಪಯೋಗವನ್ನು ಮಾಡಿಕೊಂಡು ಕೂಡ 2 ಬತ್ತಿಯನ್ನು ಬಳಸ್ಕೊಳ್ಳಿ. ಇನ್ನು ದೀಪದ ಆರಾಧನೆಯನ್ನು ಮಾಡಿದ ನಂತರ ನೆಲ್ಲಿಕಾಯಿಯನ್ನು ಏನು ಮಾಡಬೇಕು ಅಂತ ಬಹಳಷ್ಟು ಜನರಿಗೆ ಗೊಂದಲ ಇರುತ್ತೆ. ಈ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಮಾಡಿದ ನಂತರ ಅದನ್ನು ನೀವು ಉಪಯೋಗವನ್ನು ಮಾಡ್ಕೊಳ್ಬಹುದು, ಎಲ್ಲಿಯೂ ಕೂಡ ಎಸೆಯೋಕ್ಕೆ ಹೋಗಬೇಡಿ. ಅಂದರೆ ನೀವು ಅದನ್ನು ಸೇವನೆಯನ್ನು ಕೂಡ ಮಾಡ್ಕೊಳ್ಬೋದು. ಹಾಗೆ ಅದನ್ನು ರುಬ್ಬಿ ತಲೆಗೆ ಹಚ್ಕೊಂಡು ಸ್ನಾನವನ್ನು ಕೂಡ ಮಾಡಬಹುದಾಗಿದೆ, ಅಥವಾ ಉಪ್ಪಿನಕಾಯಿ ರೀತಿಯಲ್ಲಿ ಕೂಡ ಮಾಡ್ಕೊಳ್ಬಹುದಾಗಿದೆ. ಬಹಳಷ್ಟು ಔಷಧದ ಗುಣಗಳು ಇರೋದ್ರಿಂದ ನೀವು ಸೇವನೆಯನ್ನು ಕೂಡ ಮಾಡಬಹುದಾಗಿದೆ. ಇನ್ನು ಮತ್ತೊಂದು ದೀಪಾರಾಧನೆ ಅಂದರೆ 108 ಬತ್ತಿಯ ದೀಪಾರಾಧನೆಯನ್ನು ಮಾಡಬಹುದು ಅಥವಾ 365 ಬತ್ತಿಯ ದೀಪಾರಾಧನೆಯನ್ನು ಕೂಡ ಮಾಡ್ಕೊಳ್ಬಹುದು. ಯಾಕಂದರೆ ನಮಗೆ ತ್ರಯೋದಶಿ ತಿಥಿಯು ಕೂಡ ಪ್ರಾರಂಭ ಆಗಿರುತ್ತೆ. ಹಾಗಾಗಿ ಶಿವನ ಪ್ರೀತ್ಯರ್ಥವಾಗಿಯೂ ಹಾಗೆ ವೈವಾಹಿಕ ಜೀವನದಲ್ಲಿ ಅನ್ಯೋನ್ಯತೆಗಾಗಿ ಹಕ್ಕಿ ಪಕ್ಷಿಗಳಂತೆ ಇರಬೇಕು ಅಂತ ಹೇಳಿ ಹಕ್ಕಿ ಪಕ್ಷಿ ಬತ್ತಿಯನ್ನು ಕೂಡ ಅಂದರೆ ಅದರ ಒಂದು ದೀಪಾರಾಧನೆಯನ್ನು ಕೂಡ ಮಾಡ್ತಾರೆ. ಹಾಗಾಗಿ ಇವತ್ತು ದೀಪಾರಾಧನೆಗೆ, ಯಾಕಂದರೆ ಕಾರ್ತಿಕ ಮಾಸದಲ್ಲಿ ಪದ್ಧತಿ ಇರಲಿ ಇರದೇ ಇರಲಿ, ಎಷ್ಟು ದೀಪಾರಾಧನೆಯನ್ನು ಮಾಡ್ತೀರಾ ಅಷ್ಟು ಪುಣ್ಯ ನಿಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಪದ್ಧತಿ ಇಲ್ಲ, ಆ ರೀತಿ ಒಂದು ಬತ್ತಿಯನ್ನು ಮಾಡಿ ದೀಪ ಹಚ್ಚೋದು ಅಂದರೂ ಕೂಡ ತೊಂದರೆ ಇಲ್ಲ. ಯಾಕಂದರೆ ಕೆಲವೊಂದು ಆಚರಣೆಗಳನ್ನು ಅಥವಾ ಕೆಲವೊಂದು ಹಬ್ಬ ವ್ರತಗಳನ್ನು ನಾವು ಪದ್ಧತಿ ಇರಲಿ ಇಲ್ಲದೆ ಇದ್ದರೂ ಕೂಡ ನಮ್ಮ ಇಷ್ಟಕ್ಕೆ ತಕ್ಕಂತೆ ನಾವು ಆಚರಣೆಯನ್ನು ಮಾಡೇ ಮಾಡ್ತೀವಿ ಅಲ್ವಾ. ಹಾಗಾಗಿ ಈ ಒಂದು ದೀಪಾರಾಧನೆಯನ್ನು ಕೂಡ ತಪ್ಪದೆ ಮಾಡಿ. ಅಂದರೆ 108 ಎಳೆಯ ಬತ್ತಿಗಳನ್ನು ತೆಗೆದುಕೊಂಡು ಒಂದೇ ದೀಪದಲ್ಲೂ ಕೂಡ ಹಚ್ಚಬಹುದು, ಅಥವಾ ಹಕ್ಕಿ ಪಕ್ಷಿ ಬತ್ತಿ ಅಂತ ಹೇಳಿ ನಾನೀಗ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ಪ್ರಕಾರವಾಗಿ 108 ಎಳೆಯ ಬತ್ತಿಯನ್ನು ತೆಗೆದುಕೊಂಡು 54 ಒಂದು ಬತ್ತಿಯನ್ನಾಗಿ ಮಾಡ್ಕೊಳ್ಳಿ, ಇನ್ನೊಂದು 54 ಈ ರೀತಿ ಮಾಡಿ ಎರಡು ದೀಪಗಳಲ್ಲಿ ಈ ಬತ್ತಿಗಳನ್ನು ಎಳ್ಳೆಣ್ಣೆಯಲ್ಲಿ ಇಟ್ಟು ನೀವು ದೀಪವನ್ನು ಹಚ್ಚಬೇಕಾಗುತ್ತೆ. ಹಾಗೆ ಎಳ್ಳೆಣ್ಣೆಯಲ್ಲೂ ಕೂಡ ಹಚ್ಚಬಹುದು ಅಥವಾ ತುಪ್ಪದಲ್ಲೂ ಕೂಡ ಹಚ್ಚಬಹುದು, ನಿಮ್ಮ ಅನುಕೂಲ. ಇದನ್ನು ಹಚ್ಚೋಕ್ಕೆ ಆಗಲಿಲ್ಲ ಅಂತಂದ್ರೂ ಕೂಡ 108 ಬತ್ತಿಗಳನ್ನು ಒಟ್ಟಿಗೆ ಸೇರಿಸಿ ನೀವು ಸಪ್ರೇಟಾಗಿ ದೀಪವನ್ನು ಕೂಡ ದೀಪಾರಾಧನೆಯನ್ನು ಕೂಡ ಮಾಡ್ಕೊಳ್ಬಹುದು. ಅಥವಾ ಈ ರೀತಿ ತಪ್ಪದೆ ಇವತ್ತು ಉತ್ಥಾನ ದ್ವಾದಶಿಯ ಪ್ರಯುಕ್ತವಾಗಿ, ಅದರಲ್ಲೂ ಈ ಉತ್ಥಾನ ದ್ವಾದಶಿಯೆಂದೇ ಹಕ್ಕಿ ಪಕ್ಷಿಗಳ ಒಂದು ಬತ್ತಿಯನ್ನು ಬೆಳಗಿಸುವಂಥ ಒಂದು ಪದ್ಧತಿ ಇದೆ. ಹಾಗಾಗಿ ನೀವು ಇವತ್ತು ಸಂಜೆ ವೇಳೆ ಅಂದರೆ ಒಂದು 5:30-6 ಗಂಟೆ ವೇಳೆಯಲ್ಲಿ ನೀವು ಈ ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ಹಾಗೆ ತಪ್ಪದೆ ದೀಪಾರಾಧನೆಯನ್ನು ಮಾಡಬೇಕಾದ್ರೆ ನಿಮ್ಮ ಒಂದು ಕೋರಿಕೆಯನ್ನು ಕೂಡ ಕೇಳ್ಕೊಳ್ಳಿ. ಯಾಕಂದರೆ ನಮ್ಮ ವೈವಾಹಿಕ ಜೀವನ ಹೀಗೆ ಅಂದರೆ ಹಕ್ಕಿ ಪಕ್ಷಿಗಳು ಎಷ್ಟು ಒಗ್ಗಟ್ಟಾಗಿರುತ್ತೆ ಅದೇ ಪ್ರಕಾರವಾಗಿ ನಮ್ಮ ವೈವಾಹಿಕ ಜೀವನ ಕೂಡ ಚೆನ್ನಾಗಿರಲಿ, ಹಾಗೆ ನಮ್ಮ ಮನೆಯು ಕೂಡ ಸುಖ ಶಾಂತಿ ನೆಮ್ಮದಿಯಿಂದ ಇರಲಿ ಅಂತ ಹೇಳಿ ನೀವು ಒಂದು ದೀಪವನ್ನು ಹಚ್ಚಬೇಕಾಗುತ್ತೆ. ಈ ಪ್ರಕಾರವಾಗಿ ಸರಳವಾಗಿ ದೀಪಗಳನ್ನು ಹಚ್ಕೊಳ್ಳಿ. ಹಾಗೆ ತಪ್ಪದೆ ಎಲ್ಲರೂ ಕೂಡ ಪದ್ಧತಿ ಇರಲಿ ಇಲ್ಲದೇ ಇದ್ದರೂ ಕೂಡ ಈ ಕಾರ್ತಿಕ ಮಾಸದಲ್ಲಿ ಎಷ್ಟು ದೀಪಾರಾಧನೆ ಮಾಡ್ತೀರಾ ಅಷ್ಟು ಒಳ್ಳೆಯದು. ಹಾಗಾಗಿ ನೀವು ಕೂಡ ಮಾಡ್ಕೊಳ್ಬಹುದು. ಹಾಗೆ ಇವತ್ತು ಯಾರಿಗೆ 108 ಬತ್ತಿಯ ಒಂದು ದೀಪವನ್ನು ಹಚ್ಚೋಕ್ಕೆ ಆಗಿಲ್ಲ ಅಥವಾ 365 ಬತ್ತಿಯ ದೀಪವನ್ನು ಹಚ್ಚೋಕ್ಕೆ ಆಗಲಿಲ್ಲ ಅಂತನ್ನೋರು ಹುಣ್ಣಿಮೆ ದಿನವೂ ಕೂಡ ಹಚ್ಕೊಳ್ಬಹುದು. ಹಾಗೆ 9 ಗಂಟೆ ಮೇಲೆ ಕೃತಿಕಾ ನಕ್ಷತ್ರವು ನಮಗೆ ಸಿಗುತ್ತೆ. ಹಾಗಾಗಿ ಹುಣ್ಣಿಮೆ ದಿನದಂದು ಸಂಜೆ ಶುಕ್ರವಾರ ಹಚ್ಚಬಹುದು. ಹಾಗೆ ಶನಿವಾರವೂ ಕೂಡ ಕೃತಿಕಾ ನಕ್ಷತ್ರ ಇರೋದ್ರಿಂದ ಶನಿವಾರನೂ ಕೂಡ ನೀವು ದೀಪವನ್ನು ಹಚ್ಚಬಹುದಾಗಿದೆ. ಇನ್ನು ಯಾರೆಲ್ಲ ತುಳಸಿ ವಿವಾಹವನ್ನು ಅಂದರೆ ಈಗಾಗಲೇ ಆಚರಣೆಯನ್ನು ಮಾಡ್ಕೊಂಡಿರ್ತೀರ, ನಾವು ಯಾವತ್ತು ವಿಸರ್ಜನೆಯನ್ನು ಮಾಡಬೇಕು ಅಂದರೆ ತುಳಸಿ ವಿವಾಹದ ಆಚರಣೆಯನ್ನು ಮಾಡಿದಾಗ ಮನೆಯೊಳಗೆ ಇಟ್ಟರೂ ಕೂಡ ಅಥವಾ ಹೊರಗೆ ಇಟ್ಟರೂ ಕೂಡ ಸಪ್ರೇಟಾಗಿ ವಿಸರ್ಜನೆ ಅಂತ ಅನ್ನೋದು ಏನಿಲ್ಲ. ಯಾಕಂದರೆ ತುಳಸಿ ವಿವಾಹದ ಆಚರಣೆಯನ್ನು ಮಾಡಿದ್ಮೇಲೆ ನೀವು ಪೂಜೆಯ ಸಮರ್ಪಣೆಯನ್ನು ಮಾಡೇ ಇರ್ತೀರ.
ಯಾರು ಇನ್ನೂ ಕೂಡ ಪೂಜೆಯ ಸಮರ್ಪಣೆಯನ್ನು ಮಾಡಿಲ್ಲ ಅಂತ ಅನ್ಕೊತೀರಾ, ಅವರು ಸಂಜೆ ವೇಳೆ ಪುನಃ ಆರತಿ ಪೂಜೆ ಎಲ್ಲ ಮಾಡಿದ ನಂತರ ಸರಳವಾಗಿ ಹಾಲು ಸಕ್ಕರೆ ನೈವೇದ್ಯ ಬೆಳಗ್ಗೆ ಪೂಜೆಯನ್ನು ಮಾಡಿದರೂ ಕೂಡ ಸಂಜೆ ಕೂಡ ನೀವು ಅರಿಶಿನ ಕುಂಕುಮ ಮತ್ತು ಹೂವನ್ನು ಸಮರ್ಪಣೆಯನ್ನು ಮಾಡಿ ಧೂಪ ದೀಪವನ್ನು ಮಾಡಿ ಹಾಲು ಸಕ್ಕರೆ ನೈವೇದ್ಯವನ್ನು ಮಾಡಿ ನೀವು ಬೆಟ್ಟದ ನೆಲ್ಲಿಕಾಯಿಯ ಆರತಿಯನ್ನು ಮಾಡಬೇಕಾಗಿ ಬರುತ್ತೆ. ಹಾಗೆ ನಂತರ ನೀವು ಪೂಜೆ ಸಮರ್ಪಣೆಯನ್ನು, ಅಂದರೆ ಯಾರಿನ್ನೂ ಪೂಜೆ ಸಮರ್ಪಣೆಯನ್ನು ಮಾಡಿಲ್ಲ ಅವರು, ನಾನು ಇವತ್ತೊಂದು ದಿನ ತುಳಸಿ ವಿವಾಹೋತ್ಸವವನ್ನು ಅಥವಾ ತುಳಸಿಯ ಕಾರ್ತಿಕ ದಾಮೋದರ ಸಹಿತವಾಗಿ ತುಳಸಿ ಪ್ರಬೋಧೋತ್ಸವವನ್ನು ಆಚರಣೆಯನ್ನು ಮಾಡಿದ್ದೀನಿ. ನಾನು ಮಾಡಿರುವಂತಹ ಪೂಜೆಯನ್ನು, ನನ್ನ ಒಂದು ಭಕ್ತಿಯನ್ನು ನೀನು ಸ್ವೀಕರಿಸು ಅಂತ ಹೇಳಿ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಅಕ್ಷತೆಯ ಸಮರ್ಪಣೆಯನ್ನು ಮಾಡಿದ್ರೆ ಅಲ್ಲಿಗೆ ಪೂಜಾ ಸಮರ್ಪಣೆ ಆಯಿತು. ಇವತ್ತು ನೀವು ತುಳಸಿಗೆ ಪೂಜೆ ಆರತಿ ಎಲ್ಲವನ್ನು ಕೂಡ ಮಾಡಿರ್ತೀರ, ಹಾಗಾಗಿ ಇವತ್ತು ತೆಗೆದಿಡೋಕ್ಕೆ ಹೋಗಬೇಡಿ. ಬದಲಾಗಿ ನಾಳೆ ಗುರುವಾರದ ದಿನ ಎತ್ತಿಡಬಹುದಾಗಿದೆ. ಇನ್ನು ಇವತ್ತಿನ ದಿನ ಯಾರು ಹೊರಗೆ ದೀಪಾರಾಧನೆಯನ್ನು ಮಾಡಿದರು ಅಥವಾ ಹೊರಗೆ ಇಟ್ಟು ತುಳಸಿಯ ಪೂಜೆಯನ್ನು ಮಾಡಿದರೂ ಕೂಡ ನೀವು ಆ ಬೆಟ್ಟದ ನೆಲ್ಲಿಕಾಯಿಯ ಒಂದು ಚೆಟ್ಟು ಅಂತ ಏನು ಹೇಳ್ತೀವಿ, ಆ ರೆಂಬೆ, ಅದನ್ನು ಕೂಡ ತೆಗೆಯೋದಾಗಿರಬಹುದು ಅಥವಾ ಉಳಿದಂಥ ಒಂದು ದೀಪಗಳನ್ನು ಅಥವಾ ಗೆಜ್ಜೆ ವಸ್ತ್ರಗಳನ್ನು ಇವತ್ತು ತೆಗೆಯೋಕ್ಕೆ ಹೋಗಬೇಡಿ. ಬದಲಾಗಿ ಉಳಿದಂಥ ಅಂದರೆ ಹಣ್ಣು ಹಂಪಲು ನೈವೇದ್ಯಕ್ಕೆ ಏನಿಟ್ಟಿರ್ತೀರ ಆ ಎಲ್ಲ ಪ್ರಸಾದವನ್ನು ತೆಗೆದಿಟ್ಕೊಳ್ಬೋದು. ಹಾಗೆ ಪೂಜೆಗೆ ಬಳಸಿದಂಥ ದೀಪಗಳಾಗಿರ್ಬೋದು ಅಥವಾ ದೀಪ ಸಾಮಗ್ರಿಗಳಾಗಿರ್ಬೋದು, ಪೂಜಾ ಸಾಮಗ್ರಿ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಇವತ್ತು ರಾತ್ರಿ ತೆಗೆದಿಟ್ಕೊಳ್ಳಿ. ಆದರೆ ತುಳಸಿಯನ್ನು ಇಟ್ಟಂಥ ಜಾಗದಿಂದ ತೆಗೆಯೋಕ್ಕೆ ಹೋಗಬೇಡಿ. ಬದಲಾಗಿ ಗುರುವಾರ ಬೆಳಗ್ಗೆ ಅಂದರೆ ನಾಳೆ ಬೆಳಗ್ಗೆ ಪುನಃ ಪೂಜೆಯನ್ನು ಮಾಡಿ ನೀವು ತೆಗಿಬೇಕಾಗತ್ತೆ. ಇನ್ನು ಬೆಟ್ಟದ ನೆಲ್ಲಿಕಾಯಿ ಚೊಟ್ಟನ್ನು ಯಾವತ್ತು ತೆಗಿಬೇಕು ಅಂತ ನೋಡಿದ್ರೆ ಸಾಮಾನ್ಯವಾಗಿ 5 ದಿನಗಳ ಕಾಲ ಅಂದರೆ ಹುಣ್ಣಿಮೆ ದಿನದವರೆಗೂ ಕೂಡ ತುಳಸಿ ವಿವಾಹದ ಆಚರಣೆ ಇರುತ್ತೆ. ಹಾಗಾಗಿ ಈ ಕಾರ್ತಿಕ ಮಾಸದಲ್ಲಿ ಪ್ರತಿದಿನವೂ ಕೂಡ ತುಳಸಿ ಮುಂದೆ ದೀಪವನ್ನು ಹಚ್ಚೇ ಹಚ್ಚುತ್ತೀವಿ. ಹಾಗಾಗಿ ಆ ಬೆಟ್ಟದ ನೆಲ್ಲಿಕಾಯಿಯ ಚೊಟ್ಟಾಗಿರ್ಬೋದು ಅಥವಾ ಆ ಕೊಂಬೆ ಅಂತ ಏನು ಹೇಳ್ತೀರಾ ಅದನ್ನು ತೆಗೆಯೋಕ್ಕೆ ಹೋಗಬೇಡಿ. ಹುಣ್ಣಿಮೆ ಆದ ನಂತರ ಬೇಕಿದ್ದರೆ ನೀವು ಆ ಬೆಟ್ಟದ ನೆಲ್ಲಿಕಾಯಿ ಚೊಟ್ಟಾಗಿರ್ಬೋದು ಅಥವಾ ಮಾಂಗಲ್ಯ ಧಾರಣೆ ಮಾಡಿರುವಂತಹ ಒಂದು ಮಾಂಗಲ್ಯ ಆಗಿರ್ಬೋದು ಮತ್ತು ಗೆಜ್ಜೆ ವಸ್ತ್ರವನ್ನಾಗಿರ್ಬೋದು ನೀವು ತೆಗೆದು ನಂತರ ಅದನ್ನು ಯಾರು ತುಳಿದೇ ಇರುವಂತಹ ಒಂದು ಪ್ರದೇಶದಲ್ಲಿ ನೀವು ಹಾಕಬೇಕಾಗುತ್ತೆ ಅಥವಾ ಹರಿಯುವಂತಹ ನೀರಿನಲ್ಲಿ ಬಿಡಬಹುದಾಗಿದೆ ಅಥವಾ ಹಸಿರು ಗಿಡದ ಕೆಳಗೆ ಕೂಡ ನೀವು ಹಾಕೊಳ್ಬಹುದು. ಹಾಗಾಗಿ ಮಾಂಗಲ್ಯ ಮತ್ತು ನೆಲ್ಲಿಕಾಯಿಯ ಕೊಂಬೆಯನ್ನು ನೀವು ಶನಿವಾರ ತೆಗೀರಿ. ಹಾಗೆ ತುಳಸಿಯ ವಿಸರ್ಜನೆಯನ್ನು ಅಂದರೆ ತುಳಸಿಯನ್ನು ಮನೆಯಲ್ಲಿ ಇಟ್ಟು ಯಾರು ಪೂಜೆಯನ್ನು ಮಾಡಿರ್ತೀರಾ ನೀವು ಗುರುವಾರ ಬೆಳಗ್ಗೆ ಒಂದು 9 ಗಂಟೆ ಒಳಗೆ ಪೂಜೆಯನ್ನು ಸರಳವಾಗಿ ಪೂಜೆಯನ್ನು ಮಾಡಿಕೊಂಡು ನೀವು ತುಳಸಿ ಕಟ್ಟೆಯನ್ನು ತೆಗೆದು ನೀವು ಮನೆಯ ಹೊರಗೆ ಇಟ್ಕೊಳ್ಬಹುದು. ಇನ್ನು ಇವತ್ತು ಬಹಳ ಮುಖ್ಯವಾಗಿ ತುಳಸಿಯ 8 ನಾಮಗಳನ್ನು ಹೇಳಲೇಬೇಕು. ಹಾಗಾಗಿ ಸರಳವಾಗಿ ಈ ಒಂದು ನಾಮಗಳನ್ನು ತಿಳಿಸ್ಕೊಡ್ತೀನಿ. ಹಾಗೆ ಒಂದು ಗಾಯತ್ರಿ ಮಂತ್ರವನ್ನು ಕೂಡ ಹೇಳ್ತೀನಿ. ಆ ಎರಡೂ ಕೂಡ ಹೇಳ್ಕೊಂಡು ನೀವು ಅಕ್ಷತೆ ಸಮರ್ಪಣೆಯನ್ನು ಮಾಡಿದ್ರೆ ಸಾಕು. ಹಾಗಿದ್ರೆ ಬನ್ನಿ ಆ ತುಳಸಿಯ 8 ನಾಮಗಳನ್ನು ನೋಡೋಣ. ಓಂ ಶ್ರೀ ತುಳಸಿ ದೇವಿ ನಮಃ.
ವೃಂದಾವನಿ ವೃಂದ ವಿಶ್ವಪೂಜಿತ ಪುಷ್ಪಸಾರ ನಂದಿನಿ ಕೃಷ್ಣ ಜೀವನಿ ವಿಶ್ವಪಾವನಿ ತುಳಸಿ ಓಂ ಶ್ರೀ ತುಳಸ್ಯೈ ನಮಃ. ಓಂ ಶ್ರೀ ತುಳಸ್ಯೈ ವಿದ್ಮಹೆ ವಿಷ್ಣುಪ್ರಿಯಾಯೈ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್. ಈ ಒಂದು ತುಳಸಿ ಗಾಯತ್ರಿ ಮಂತ್ರ ಆಗಿರೋದ್ರಿಂದ ಬಹಳಷ್ಟು ಒಂದು ಮಹತ್ವವಿದೆ. ಹಾಗಾಗಿ ತಪ್ಪದೇ ತುಳಸಿ ದೇವಿಗೆ ಈ ಒಂದು ಗಾಯತ್ರಿ ಮಂತ್ರವನ್ನು ಹೇಳ್ಕೊಂಡು ಈ 8 ನಾಮಗಳನ್ನು ಹೇಳ್ಕೊಂಡು ನಂತರ ಆರತಿಯನ್ನು ಮಾಡಿ ಅಕ್ಷತೆ ಸಮರ್ಪಣೆಯನ್ನು ಮಾಡಿ. ಇನ್ನು ಯಾರೆಲ್ಲ ಇವತ್ತು ಒಂದು ಉತ್ಥಾನ ದ್ವಾದಶಿ ಎಂದು ತುಳಸಿ ಪೂಜೆಯನ್ನು ಮಾಡೋಕ್ಕೆ ಆಗಿಲ್ಲ, ಅವರು ಕಾರ್ತಿಕ ಪೌರ್ಣಮಿ ಅಂದರೆ ಹುಣ್ಣಿಮೆ ದಿನ ಪೂಜೆಯನ್ನು ಮಾಡ್ಕೊಳ್ಬಹುದು. ಹುಣ್ಣಿಮೆಯ ಒಂದು ಪೂಜೆಯ ಸಮಯವನ್ನು ತಿಳಿಸ್ಕೊಡ್ತೀನಿ. ಶುಕ್ರವಾರ ನವೆಂಬರ್ 15ನೇ ತಾರೀಕು ನಾವು ಹುಣ್ಣಿಮೆಯನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಹುಣ್ಣಿಮೆ ತಿಥಿ ಪ್ರಾರಂಭ ಆಗೋದು ನವೆಂಬರ್ 15ನೇ ತಾರೀಕು ಬೆಳಗ್ಗೆ 6:19ಕ್ಕೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಹಾಗೆ ನವೆಂಬರ್ 16ನೇ ತಾರೀಕು ಬೆಳಗಿನ ಜಾವ 2:58ಕ್ಕೆ ಹುಣ್ಣಿಮೆ ತಿಥಿ ಮುಕ್ತಾಯ ಆಗೋದ್ರಿಂದ ನಮಗೆ 15ನೇ ತಾರೀಕು ಪೂರ್ತಿ ಹುಣ್ಣಿಮೆ ಆಚರಣೆ ನಮಗೆ ಸಿಗೋದ್ರಿಂದ ಭರಣಿ ನಕ್ಷತ್ರದಲ್ಲಿ ವೃಷಭ ಲಗ್ನ ಅಂದರೆ ಸ್ಥಿರ ಲಗ್ನದಲ್ಲಿ ಸಂಜೆ 5:48ರಿಂದ 7:50ವರೆಗೂ ಕೂಡ ವೃಷಭ ಲಗ್ನ ಇರುತ್ತೆ. ವೃಷಭ ಲಗ್ನ ಬಂದು ಸ್ಥಿರ ಲಗ್ನ, ಹಾಗೆ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡೋಕ್ಕೆ ಬಹಳಷ್ಟು ಶ್ರೇಷ್ಠವಾದಂಥ ಒಂದು ಲಗ್ನ ಅಂತ ಹೇಳಲಾಗುತ್ತೆ. ಯಾಕಂದರೆ ಸ್ಥಿರ ಲಗ್ನ ಇರೋದ್ರಿಂದ ತುಳಸಿಯ ಪೂಜೆಯನ್ನು ಕೂಡ ಅಂದರೆ ತುಳಸಿ ದೇವಿಯನ್ನು ಕೂಡ ಮಹಾಲಕ್ಷ್ಮಿ ಅಂತ ಹೇಳ್ತೀವಿ. ಹಾಗಾಗಿ ಈ ಒಂದು ಸಮಯದಲ್ಲಿ ಪೂಜೆಯನ್ನು ಮಾಡಿಕೊಂಡ್ರೆ ಬಹಳಷ್ಟು ಶುಭ. ಹಾಗಾಗಿ ತಪ್ಪದೆ ಯಾರೆಲ್ಲ ಈ ಒಂದು ಉತ್ಥಾನ ದ್ವಾದಶಿ ದಿನ ಒಂದು ತುಳಸಿ ಪೂಜೆಯನ್ನು ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ನೀವು ತಪ್ಪದೆ ಹುಣ್ಣಿಮೆ ದಿನ ಈ ಒಂದು ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳಿ. ಇನ್ನು ಸಂಕಲ್ಪದ ವಿಚಾರಕ್ಕೆ ಬಂದರೆ ಯಥಾ ಪ್ರಕಾರವಾಗಿ ಅದೇ ರೀತಿ ಹೇಳಿಕೊಂಡು ಅಲ್ಲಿ ವಾರ ಮತ್ತು ತಿಥಿ ಮತ್ತು ನಕ್ಷತ್ರವನ್ನು ಬದಲಾವಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಅವತ್ತಿನ ದಿನ ಪೂರ್ಣಿಮಾ ತಿಥೌ ಅಂತ ಹೇಳ್ಕೊಂಡು ಶುಕ್ರವಾಸರೆ ಅಂತ ಕೂಡ ಹೇಳ್ಕೊಳ್ಬೋದು ಅಥವಾ ಭೃಗುವಾಸರೆ ಅಂತ ಕೂಡ ಹೇಳ್ಕೊಳ್ಬೋದಾಗಿದೆ. ಭರಣಿ ನಕ್ಷತ್ರದಲ್ಲಿ ನಾನು ಸಂಕಲ್ಪವನ್ನು ಮಾಡಿಕೊಂಡು ತುಳಸಿ ಪೂಜೆ ಅಂದರೆ ಕಾರ್ತಿಕ ದಾಮೋದರ ಸಹಿತವಾಗಿ ತುಳಸಿ ಪೂಜೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ಪ್ರಕಾರವಾಗಿ ಸರಳವಾಗಿ ಸಂಕಲ್ಪವನ್ನು ಮಾಡಿಕೊಂಡು ಅವತ್ತಿನ ದಿನ ಶುಕ್ರವಾರ ಮಹಾಲಕ್ಷ್ಮಿಯ ವಾರ, ಹಾಗೆ ತುಳಸಿ ದೇವಿಯನ್ನು ವೃಷಭ ಲಗ್ನದಲ್ಲಿ ಆರಾಧನೆಯನ್ನು ಮಾಡೋದು ಮತ್ತಷ್ಟು ಶುಭ. ಹಾಗಾಗಿ ಈ ಬಾರಿ ಹುಣ್ಣಿಮೆಯು ಕೂಡ ನಮಗೆ ಪೂರ್ತಿ ದಿನ ಸಿಗೋದ್ರಿಂದ ತಪ್ಪದೇ ಎಲ್ಲರೂ ಕೂಡ ಆಚರಣೆಯನ್ನು ಮಾಡಿ. ಇನ್ನು ನೀವು ವಿಸರ್ಜನೆ ಯಾವಾಗ ಅಂತ ಕೇಳೋ ಹಾಗಿಲ್ಲ, ಯಾಕಂದರೆ ಮೊದಲೇ ನಾನು ತಿಳಿಸ್ಕೊಟ್ಟಿದ್ದೀನಿ. ಶುಕ್ರವಾರ ಆಗಲಿ ಅಥವಾ ಆಚರಣೆಯನ್ನು ಮಾಡಿದ ಮೇಲೆ ಅಂದರೆ ಕಡೆಯದಾಗೆ ನಾವು ಕಾರ್ತಿಕ ಹುಣ್ಣಿಮೆಯಂದು ತುಳಸಿ ವಿವಾಹವನ್ನು ಮುಕ್ತಾಯ ಮಾಡ್ತೀವಿ. ಹಾಗಾಗಿ ನಂತರ ದಿನ ಅಂದರೆ ಶನಿವಾರ ನೀವು ಕೂಡ ಅಷ್ಟೇ ಶುಕ್ರವಾರ ರಾತ್ರಿ ಪೂಜೆ ಸಮರ್ಪಣೆಯನ್ನು ಮಾಡಿಕೊಡಿ. ಶನಿವಾರ ಬೆಳಗ್ಗೆ ನೀವು ವಿಸರ್ಜನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಶನಿವಾರ ರಾಹುಕಾಲ ಬೆಳಗ್ಗೆ 9 ಗಂಟೆಯಿಂದ ಪ್ರಾರಂಭ ಆಗಿ 10:30ವರೆಗೂ ಕೂಡ ಇರುತ್ತೆ. ಹಾಗಾಗಿ ಅದಕ್ಕಿಂತ ಮುಂಚೆ ಒಂದು ಪೂಜೆಯನ್ನು ಮಾಡಿಕೊಂಡು ತುಳಸಿ ಕಟ್ಟೆಯನ್ನು ತೆಗೆದು ನೀವು ಹೊರಗೆ ಇಟ್ಕೊಳ್ಬಹುದು. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ಅನುಕೂಲ ಆಗುವಂಥ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.